Hello to my friends.
ಎಲ್ರಿಗೂ ನಮಸ್ತೆ. ಎಲ್ರಿಗೂ Samarth Academy ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆ GK ಅಥವಾ ಜನರಲ್ ಕನ್ನಡ ಇವುಗಳಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಡಿಯಲ್ಲಿ ಬರುವಂಥ ವಿವಿಧ ಅಕಾಡೆಮಿ ಮತ್ತು ಪ್ರಾಧಿಕಾರಗಳಿಗೆ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಅಧ್ಯಕ್ಷರು ಮತ್ತು ಸದಸ್ಯರುಗಳನ್ನು ನೇಮಕ ಮಾಡ್ತು. ಅವುಗಳ ಪಟ್ಟಿನಲ್ಲಿರುವಂಥ ಹೆಸರುಗಳು ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ತುಂಬ ಮುಖ್ಯ ಆಗ್ತವೆ. ಹಾಗಾಗಿ ಇವತ್ತಿನ ತರಗತಿಯಲ್ಲಿ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವಂಥ ಅಕಾಡೆಮಿ ಮತ್ತು ಪ್ರಾಧಿಕಾರಗಳಿಗೆ ನೇಮಕ ಮಾಡಿದಂಥ ಅಧ್ಯಕ್ಷರ ಹೆಸರುಗಳನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. GKಗೂ ಬೇಕಾಗುತ್ತೆ, ಸಾಮಾನ್ಯ ಕನ್ನಡಕ್ಕೂ ಬೇಕಾಗುತ್ತೆ, ಮತ್ತು KAS paper 2 ಅಲ್ಲಿ ಏನು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಕರೆಂಟ್ ಅಫೇರ್ಸ್ ಅಂತ ಹೇಳ್ತೀವಲ್ಲ, ಅಲ್ಲೂ ಸಹ ಇದು ತುಂಬ ಮುಖ್ಯ ಆಗುತ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ನಮಸ್ತೆ ಎಲ್ರಿಗೂ. ಕರ್ನಾಟಕ ಸರ್ಕಾರ ಅದರ ಅಡಿಯಲ್ಲಿರುವಂಥದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಡಿಯಲ್ಲಿ ಅನೇಕ ಅಕಾಡೆಮಿಗಳಿದೆ, ಹಾಗೆ ಪ್ರಾಧಿಕಾರಗಳಿದೆ. ಆ ಪ್ರಾಧಿಕಾರಗಳಿಗೆ ಇತ್ತೀಚೆಗೆ ಅಧ್ಯಕ್ಷರನ್ನ ಮತ್ತು ಸದಸ್ಯರನ್ನ ನೇಮಕ ಮಾಡಿದ್ದಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಅಧ್ಯಕ್ಷರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ, ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಚನ್ನಪ್ಪ ಕಟ್ಟಿ. ಕನ್ನಡ ಪುಸ್ತಕ ಪ್ರಾಧಿಕಾರ ಮಾನಸ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಸಾರಿ, ಕನ್ನಡ ಗಡಿ ಅಭಿವೃದ್ಧಿ ಪ್ರಾಧಿಕಾರ, ಇದಕ್ಕೆ ಸದಸ್ಯರುಗಳನ್ನ ನೇಮಕ ಮಾಡಿದ್ದಾರೆ. ಇನ್ನೊಂದು ಪ್ರಮುಖವಾದಂಥದ್ದು ಕರ್ನಾಟಕ ಸಾಹಿತ್ಯ ಅಕಾಡೆಮಿ. ಕೆಲವೊಂದು ಸಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಸಾಹಿತ್ಯ ಅಕಾಡೆಮಿ ಅಂತಲೂ ಇರುತ್ತೆ. ನಿಮಗೇನಾದರೂ ಪ್ರಶ್ನೆ ಪತ್ರಿಕೆ ಕನ್ನಡ ಸಾಹಿತ್ಯ ಅಕಾಡೆಮಿ ಅಂತ ಇದ್ರೆ ನೀವು ಅದು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಂತಲೇ ಭಾವಿಸ್ಬೇಕು. ಡಾಕ್ಟರ್ LN Mukundaraj ಅಧ್ಯಕ್ಷರು. ಕರ್ನಾಟಕ ನಾಟಕ ಅಕಾಡೆಮಿ, ಇದು ಅಷ್ಟೇ. ಕೆಲವೊಂದು ಸಾರಿ ಏನಾಗುತ್ತೆ, ಪುಸ್ತಕಗಳಲ್ಲಿ ಅಥವಾ ಪ್ರಶ್ನೆ ಪತ್ರಿಕೆಯಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಅಂತಲೇ ಇರುತ್ತೆ, ಕೆಲವೊಂದು ಸಾರಿ ಕನ್ನಡ ನಾಟಕ ಅಕಾಡೆಮಿ ಅಂತಲೂ ಕೊಟ್ಟಿರ್ತಾರೆ. ಅದು ನೀವು ಕರ್ನಾಟಕ ನಾಟಕ ಅಕಾಡೆಮಿ ಅಂತ ಭಾವಿಸ್ಬೇಕು. ಶ್ರೀ KV Nagarajamurthy. Karnataka ಸಂಗೀತ ಮತ್ತು ನೃತ್ಯ ಅಕಾಡೆಮಿ ಅಥವಾ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ, ಡಾಕ್ಟರ್ ಕೃಪಾ ಪಡಕಿ. ಎಂಟನೇದು Karnataka Shilpakala academy, Shri MC Ramesh. Karnataka Shilpakala academy, doctor MC Ramesh. 9 Karnataka Lalitakala academy, doctor Pasa Kumar. Karnataka Lalitakala academy, doctor Pasa Kumar. 10 Karnataka Yakshagana academy, Shri Tallur Shivarama Shetty. 11 Karnataka Janapada academy, Shri Shivaprasad Gollahalli. Karnataka Tulu Sahitya academy, Shri Taranath Gatti Kapikad. 13ನೇದು Karnataka Konkani Sahitya academy, Shri Joachim Stanley Alvares. ಅಧ್ಯಕ್ಷರುಗಳನ್ನ ಹೇಳ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. 14 ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿ, ಅಧ್ಯಕ್ಷರು ಶ್ರೀ ಉಮರ್ UH. Karnataka Beary Sahitya academy.
15 ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ಶ್ರೀ ಸದಾನಂದ ಮಾವಜಿ. ಕರ್ನಾಟಕ ಬಯಲಾಟ ಅಕಾಡೆಮಿ ಅಧ್ಯಕ್ಷರು ಪ್ರೊಫೆಸರ್ ದುರ್ಗಾದಾಸ್. 17 Karnataka Banjara academy doctor A Govindaswamy. 19 Karnataka Kodava Sahitya academy ಅಧ್ಯಕ್ಷರು ಅಜ್ಜಿನಕೊಂಡ ಮಹೇಶ ನಾಚಯ್ಯ. ಇವುಗಳು ನೀವೆಲ್ಲ ಒಂದು ಕಡೆ ಬರ್ಕೊಳ್ಳಿ. ಬರ್ಕೊಂಡು ಅಲ್ಪ ಸ್ವಲ್ಪ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಗೊಂದಲ ಆಗುತ್ತೆ. ಗೊಂದಲ ಆಗುವಂಥವು ಯಾವ್ಯಾವು ಅಂತ ನೋಡ್ಕೊಳ್ಳಿ. ಈಗ ಕೆಲವೊಂದು ಯಾವ ಥರ ಆಗುತ್ತೆ ಅಂದರೆ ಕನ್ನಡ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಈ ಥರದ್ದು. ಇದನ್ನು ನನ್ನ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಚಾನಲ್ಗೆ ಕಳಿಸ್ಕೊಡ್ತೀನಿ. ನೀವು ಅಲ್ಲಿ ಇದನ್ನು ತಗೊಂಡ್ಬೇಕಾದ್ರೆ ಅಲ್ಲೂ ಓದ್ಕೋಬೋದು, ಅಥವಾ ಇದರಲ್ಲೇ ನೀವು ಒಂದು ಕಡೆ ಬರೆದಿಟ್ಕೊಳ್ಳಿ. ಮತ್ತೆ ಮತ್ತೆ ವಿಡಿಯೋಗಳನ್ನ ನೋಡೋದು ತಪ್ಪುತ್ತೆ. ನಿಮಗೆ ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಕೇಳ್ಬೋದು. GK general Kannada KAS paper 2 current affairs. ಏನು KAS ಅಲ್ಲಿ 40 ಕ್ವಶನ್ ಇರುತ್ತಲ್ಲ, ಅಲ್ಲಿಗೆ ನಿಮಗೂ ಈ ಟಾಪಿಕ್ ಉಪಯೋಗ ಆಗುತ್ತೆ. Okay, thank you. Class ಇಷ್ಟ ಆದರೆ ನೀವು ಲೈಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೆಕ್ಸ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಲೈವ್ ಬಂದಂಥ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ತರಗತಿಗೆ ಜಾಯ್ನ್ ಆಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಪಡ್ಕೋಬಹುದು. Thank you.